ನಮಸ್ಕಾರ. ಹುಡುಕಾಟ ಪುಸ್ತಕದ ಮುಂದಿನ ಅಧ್ಯಾಯವನ್ನು ನಾವಿಂದು ನೋಡೋಣ. ಹಿಂದಿನ ಅಧ್ಯಾಯದವರೆಗೂ ಅಂದರೆ ಹಟನ್ ಅನ್ವೇಷಣೆ ಮಾಡಿದಂಥ ಪ್ರದೇಶಗಳನ್ನು ಸ್ಪೇನ್ ದೇಶ ವೆಸ್ಲರ್ ಸಂಸ್ಥೆಯಿಂದ ವಶಪಡಿಸ್ಕೊಂಡು ಬೇರೆಯವರ ಪ್ರವೇಶನ ನಿಷೇಧ ಮಾಡ್ತೈತಿ. ಈಗ ಮುಂದೆ ಈಕ್ವೆಡಾರ್ ರಾಜಧಾನಿ ಕ್ವಿಂಟೋ ಏನಿತ್ತಲ್ಲ, ಅದು ಎಲ್ಡೊರಾಡೋ ಬಗ್ಗೆ ವದಂತಿಗಳಿಗೆ ತವ್ರ ಮನೆ ಆದಂಗೆ ಆಗಿರ್ತೈತಿ. ಎಲ್ಡೊರಾಡೋ ಕಡೆ ಸಾಹಸ ಹೊರಟವರೆಲ್ಲ, ಅನ್ವೇಷಣೆಗೆ ಹೊರಟವರೆಲ್ಲ ಕ್ವಿಂಟೋಯಿಂದನೂ ತಮ್ಮ ಯಾತ್ರೆನ ಶುರು ಮಾಡ್ತಿರ್ತಾರೆ. ಹದಿನೈದು ನೂರ ಅರವತ್ತು ನಲವತ್ತಾರರಲ್ಲಿ ಅಂದ್ರೆ ಹಟನ್ ದಂಡಯಾತ್ರೆ ಮಾಡಿದಂತಹ ಐದು ವರ್ಷದ ಆದಮೇಲೆ ಇಂಕಾ ಜನರ ಮೇಲೆ ಫಸ್ಟ್ ಟೈಮ್ ದಂಡಯಾತ್ರೆ ಮಾಡಿದ್ದಂತಹ ಫ್ರಾನ್ಸಿಸ್ಕೋ ಪಿಸಾರೋ ತಮ್ಮ ಅವನ ತಮ್ಮ ಗೊಂಸಾಲೋ ಪಿಸಾರೋ ಅನ್ನೋನು ಒಂದಿಷ್ಟು ಜನ ಸ್ಪ್ಯಾನಿಷ್ ಯೋಧರು ಮತ್ತು ಇಂಡಿಯನರನ್ನು ಸೇರಿಸ್ಕೊಂಡು ತಾನು ಸಾಹಸ ಯಾತ್ರೆ ಹೊರಡ್ತಾನೆ. ಅವನ ಉದ್ದೇಶ ಬರೀ ಇಂಕಾಗಳ ಸಂಪತ್ತನ್ನು ಕೊಳ್ಳೆ ಹೊಡೆಯೋದಾಗಿರೋದಿಲ್ಲ. ಅಮೆಝ ಎಲ್ಡೊರಾಡೋ ಹುಡುಕ್ಬೇಕಂದ್ರೆ ಅಮೆಝಾನ್ ಕಾಡುಗಳೊಳಗೆ ಬೆಳೆಯುವಂತಹ ತಂತಾನೇ ಬೆಳೆಯುವಂತಹ ದಾಲ್ಚಿನ್ನಿ ಮರಗಳನ್ನು ಹುಡುಕಬೇಕು ಅಂತ ಅವನ ಉದ್ದೇಶ ಆಗಿರ್ತೈತಿ. ಅದೊಂದು ಒಂದು ವದಂತಿ ಅಥವಾ ಆ ಥರದ್ದೊಂದು ಪ್ರತೀತಿ ಶ್ ಹಬ್ಬಿರ್ತೈತಿ ಅಷ್ಟೊತ್ತಿಗಾಗಲೇ. ಗೊಂಸಾಲೋ ಪಿಸಾರೋ ಪೆರು ಮತ್ತು ಈಕ್ವೆಡಾರ್ ದೇಶಗಳಿಗೆ ಏನು ಪೂರ್ವಕ್ಕೆ ಹಬ್ಬಿದ್ದಂತಹ ಆ್ಯಂಡೀಸ್ ಪರ್ವತ ಶ್ರೇಣಿಗಳನ್ನ ದಾಟಿ ಅಮೆಝಾನ್ ನದಿ ಜಲಾನಯನ ಭೂಮಿಯತ್ತ ಹೊರಡ್ತಾನೆ. ಅವನು ಸ್ವಲ್ಪ ದೂರ ಹೋಗೋದ್ರೊಳಗೆ ಇನ್ನೊಬ್ಬ ನಿಧಿ ಶೋಧಕ ಅವನಿಗೆ ಸಿಗ್ತಾನೆ. ಅವನ ಹೆಸರು ಫ್ರಾನ್ಸಿಸ್ಕೋ ಡಿ ಓರ್ಲಾನ ಅಂತ ಹೇಳಿ. ಅವರಿಬ್ಬರು ಜೊತೆ ಜೊತೆಯಾಗಿ ಒಂದಿಷ್ಟು ದೂರ ಯಾತ್ರೆ ಮುಂದುವರಿಸ್ತಾರೆ. ಆವಾಗ ಅಮೆಝಾನಿನ ಒಂದು ಉಪನದಿಯಾದಂತಹ ಕೋಕೋ ನದಿ ಅವ್ರಿಗೆ ಸಿಗ್ತತಿ. ಆದ್ರೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಅವರೊಳಗಿದ್ದಂತಹ ಬಹುಪಾಲು ಆಹಾರ ಪದಾರ್ಥಗಳೆಲ್ಲ ಖಾಲಿಯಾಗಿ ತ ಅವರ ಜನ ಎಲ್ಲ ಕಂಗಾಲಾಗ್ಬಿಡ್ತಾರೆ. ಆಮೇಲೆ ಏನು ಮಾಡ್ತಾನೆ ಪಿಸಾರೋ, ಒಂದು ತಕ್ಷಣಕ್ಕೊಂದು ನಿರ್ಧಾರ ತಗೊಂಡು ಒರ್ಲಾನ ಜೊತೆಗೆ ಒಂದು ಅರ್ಧಕ್ಕರ್ಧ ಜನನ ಕ ಕಳಿಸಿ ಆಹಾರ ಪದಾರ್ಥಗಳು ಮತ್ತು ಬೇರೆ ಸಹಾಯಕ್ಕಂತ ಹುಡ್ಕೊಂಬರ ಹುಡ್ಕೊಂಡು ಬರೋಕಂತ ಕಳಿಸ್ತಾನೆ. ನದಿಯ ದಂಡೆಗುಂಟ ಕಳಿಸ್ತಾನೆ. ಇವರೆಲ್ಲ ಏನು ಮಾಡ್ತಾರೆ, ಒಂದಿಷ್ಟು ದೋಣಿಗಳನ್ನ ಮಾಡಿಕೊಂಡು ಹೋಗ್ತಾರೆ. ಆದ್ರೆ ಎಷ್ಟೋ ದಿವಸ ಆಗ್ಬಿಡ್ತೈತಿ, ಅವರು ವಾಪಸ್ ಬರೋದೇ ಇಲ್ಲ. ಅವ್ರ ಹತ್ರ ಸದ್ಯಕ್ಕೆ ಏನು ಉಳ್ದಿತ್ತಲ್ಲ ಅದೆಲ್ಲ ಆಹಾರ ದಾಸ್ತಾನು ಖಾಲಿಯಾಗಿ ಪಿಸಾರೋನ್ ಹತ್ರ ಏನು ಜನ ಇದ್ರಲ್ಲ ಅವರೆಲ್ಲ ಆ ಕಾಡದೊಳಗಿದ್ದಂತಹ ಪ್ರಾಣಿಗಳು, ನದಿಯೊಳಗಿದ್ದಂತಹ ಮೀನು, ಮೊಸಳೆ ಏನೂ ಬಿಡ್ಲಂಗೆ ತಿನ್ಬೇಕು, ತಿಂದು ತಮ್ಮ ಹೊಟ್ಟೆ ಹೊರ ಹೊರಿಬೇಕಾಗ್ತೈತಿ.
ಆದ್ರೆ ಇದೆಲ್ಲ ಅವ್ರು ಆ ತಾತ್ಕಾಲಿಕವಾಗಿ ಆಗಿತ್ತು ಹೊರತು ಮುಂದವರು ಈ ಇದನ್ನು ನೆಚ್ಕೊಂಡವರು ಸಾಹಸ ಯಾತ್ರೆ ಹೋಗೋದಂತೂ ಸಾಧ್ಯ ಇರಲಿಲ್ಲ. ಆದ್ರೆ ಅಷ್ಟೊತ್ತಿಗೆ ಇನ್ನೊಂದು ಏನಾಗಿ ಸಮಸ್ಯೆ ಆಗ್ಬಿಡ್ತೈತಿ ಅಂದ್ರೆ ಅಲ್ಲಿ ಮಳೆ ಶುರು ಆಗ್ಬಿಡ್ತೈತಿ. ಅಮೆಝಾನ್ ರೈನ್ ಫಾರೆಸ್ಟ್ಸ್ ಅದು ಮಳೆ ಹೆಂಗಿರ್ತೈತಿ ಅಂತ ಎಲ್ಲರಿಗೂ ಗೊತ್ತು. ಸೊ ಅಲ್ಲಿ ವಿಪರೀತ ಮಳೆಗೆ ಅಲ್ಲಿ ಹುಳಗಳು, ಸೊಳ್ಳೆಗಳು, ಇತರ ಜೀವಿಗಳು ಎಲ್ಲಗಳು ಎಲ್ಲದರ ಕಾಟದಿಂದ, ರೋಗಗಳಿಂದನ ಮುಕ್ಕಾಲು ಜನ ಅಲ್ಲಿಯವರು ಅವರು ಸತ್ತು ಹೋಗ್ಬಿಡ್ತಾರೆ. ಆಮೇಲೆ ಪಿಸಾರೋ ಏನು ಮಾಡ್ತಾನೆ, ಇನ್ನು ಏನು ಮುಂದೆ ಹೋಗೋಕ್ಕಾಗಲ್ಲ, ಇನ್ನು ಒರ್ಲಾನೂ ವಾಪಸ್ ಬರೋದಿಲ್ಲ ಅಂತ ತೀರ್ಮಾನ ಮಾಡಿಕೊಂಡು ಅವನು ಸುಮ್ಮನೆ ಕ್ವಿಂಟೋ ನಗರಕ್ಕೆ ವಾಪಸ್ ಹೋಗ್ಬಿಡ್ತಾನೆ. ಆದ್ರೆ ಒರ್ಲಾನ ಏನು ಮಾಡಿರ್ತಾನೆ, ನಾ ಕೋಕೋ ನದಿ ಕುಂಟ ಪ್ರಯಾಣ ಬೆಳೆಸಿರ್ತಾನೆ. ಅವನ ಪ್ರಯಾಣ ಎಷ್ಟು ಭೀಕರವಾಗಿರಬಹುದು ಅಂತ ಅವನಿಗೆ ಒಂದು ಐಡಿಯಾ ಇರೋದಿಲ್ಲ, ಮುಂದೆ ಅವನ ಪ್ರಯಾಣ ಹೆಂಗಿರ್ಬೋದು, ಯಾತ್ರೆ ಹೆಂಗಿರ್ಬೋದು ಅಂತ ಹೇಳಿ. ಮುಂದೆ ಅವನೇನು ಮಾಡ್ತಾನೆ, ಕೋಕೋ ನದಿ ಗುಂಟ ಏನು ಹೋಗ್ತಿರ್ತಾನಲ್ಲ, ಕೋಕೋ ನದಿ ಒಂದು ಸ್ವಲ್ಪ ದೂರ ಹೋದ್ಮೇಲೆ ತನ್ನ ದಿಕ್ಕು ಬದಲಾಯಿಸಿ ಇದ್ದಕ್ಕಿದ್ದಂಗೆ ಪೂರ್ವಕ್ಕೆ ಹೊರಳ್ಬಿಡ್ತೈತಿ. ಅಲ್ಲಿಗೆ ಅವನು ಆಹಾರ ಪದಾರ್ಥಗಳನ್ನ ತೊಗೊಂಡು ಹೋಗಿ ಪಿಸಾರೋನ ಸೇರ್ಕೊಳ್ಳೋದಂತೂ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವನಿಗೆ ಅವನು ತೀರ್ಮಾನ ಮಾಡ್ತಾನೆ. ಅವನಿಗೆ ಅರ್ಥ ಆಗ್ಬಿಡ್ತೈತೆ ಅದು. ಆದ್ರೆ ಈ ಕೋಕೋ ನದಿ ಅನ್ನೋದೇನಿರ್ತೈತಲ್ಲ, ಹಂಗೆ ಮುಂದುವರೆದು ಇನ್ನೊಂದು ನದಿನ ಸೇರ್ಕೊತೈತಿ. ಆ ನದಿ ಎಷ್ಟು ದೊಡ್ಡದಿರ್ತೈತಿ ಅಂದ್ರೆ ಸಮುದ್ರ ನೋಡ್ದಂಗೆ ಆಗಬೇಕು, ಅಷ್ಟು ದೊಡ್ಡದಿರ್ತೈತಿ. ಆ ಕಡೆ ದಂಡೆ ಸಹ ಕಾಣ್ತಿರೋದಿಲ್ಲ, ಅಷ್ಟು ದೊಡ್ಡ ನದಿನ ಕೋಕೋ ನದಿ ಸೇರ್ಕೊತೈತಿ. ಆ ನದಿ ದಂಡೆ ಒಳಗೆ ಹೋಗ್ತಿರ್ಬೇಕಾದ್ರೆ, ಸಾಗ್ತಿರ್ಬೇಕಾದ್ರೆ ಅಲ್ಲಿ ನದಿ ದಂಡೆಗುಂಟ ಒಂದಿಷ್ಟು ಜನ ಯೋಧರು, ಅಂದ್ರೆ ಸ್ತ್ರೀ ಯೋಧರು, ಬುಡಕಟ್ಟು ಜನ ಜನಾಂಗಕ್ಕೆ ಸೇರಿದಂತಹ ಸ್ತ್ರೀ ಯೋಧರು ಇವ್ರ ಮೇಲೆ ವಿಷಪೂರಿತ ದಾ ಬಾಣಗಳ ದಾಳಿನ ಶುರು ಮಾಡಿಬಿಡ್ತಾರೆ. ಉದ್ದ ಕೂದಲಿದ್ದಂತಹ ಸ್ತ್ರೀಯರು ಯಾವ ಗಂಡಸರಿಗೂ ಕಡಿಮೆ ಇಲ್ದಂಗೆ, ಇನ್ಫ್ಯಾಕ್ಟ್ ಅವ್ರಿಗಿಂತ ಹೆಚ್ಚಿನ ವೀರಾವೇಶದೊಳಗೆ ಹೋರಾಡಿದ್ದನ್ನು, ಇವ್ರ ಮೇಲೆ ದಾಳಿ ಮಾಡಿದ್ದನ್ನು ನೋಡಿ ಒರ್ಲಾನ ಗ್ರೀಕ್ ಪುರಾಣಗಳೊಳಗೆ ಬರೋಂತಹ ಸ್ತ್ರೀ ಯೋಧರನ್ನ ನೆನೆಸ್ಕೊಂಡು ಅವು ಆ ನದಿಗೆ ಅಮೆಝಾನಸ್ ಅಂತ ಹೆಸರಿಡ್ತಾನೆ. ಅದ ಮುಂದೆ ಅಮೆಝಾನ್ ನದಿ ಅಂತ ಜನಜನಿತ ಆಗ್ತೈತಿ. ಅಂದ್ರೆ ಕೋಕೋ ನದಿ ಸೇರಿದ್ದು ಬಂದು ಸೇರಿದ್ದು ಅಮೆಝಾನ್ ನದಿನ. ಈ ಅಮೆಝಾನ್ ನದಿನ ಹಂಗೆ ಮುಂದುವರೆದು ಅವನು ಒಂದು ಎಷ್ಟೋ ಸಾವಿರಾರು ಮೈಲಿ ಕ್ರಮಿಸಿ ಅಟ್ಲಾಂಟಿಕ್ ಮಹಾಸಾಗರನ ಸೇರ್ತಾನೆ. ಮುಂದಲ್ಲಿಂದ ಉತ್ತರಕ್ಕೆ ಮುಂದುವರೆದು ಕೆರಿಬಿಯನ್ ಸಮುದ್ರದ ತೀರ ಸೇರಿ ಅಲ್ಲಿಂದ ಹಡಗು ಹತ್ತಿ ಸ್ಪೇನ್ ತಲುಪ್ತಾನೆ. ಅಲ್ಲಿ ಸ್ಪೇನ್ ಚಕ್ರವರ್ತಿ ಹತ್ರ ಇವನು ತನ್ನ ಸಾಹಸ ಯಾತ್ರೆನೆಲ್ಲ ಹೇಳಿದಾಗ ಅವನು ಅಲ್ಲಿನ ಗವರ್ನರ್ ಆಗಿ, ಆ ಭಾಗದ ಗವರ್ನರ್ ಆಗಿ ಒರ್ಲಾನ ನೇಮಿಸ್ತಾನೆ. ಆದ್ರೆ ಅವನು ಏನು ಅಲ್ಲಿ ಹೋಗಿ ವಸಾಹತು ಸ್ಥಾಪನೆ ಮಾಡೋಕ್ಕೆ ಬೇಕಾದಂತಹ ಏನು ದುಡ್ಡು ಮತ್ತು ಜನಬಲ ಏನು ಬೇಕಿರ್ತೈತಲ್ಲ ಅದನ್ನು ಒಟ್ಟುಗೂಡಿಸ್ಕೊಳ್ಬೇಕು ಅನ್ನೋಷ್ಟೊತ್ತಿಗೆ ಇನ್ನೇನು ಒರ್ಲಾನನ ಆಯಸ್ಸು ಮುಗ್ದು ಹೋಗಿರ್ತೈತಿ. ಹಾಗಾಗಿ ಅವ್ನು ಇನ್ಯಾವತ್ತೂ ಮತ್ತು ದಕ್ಷಿಣ ಅಮೇರಿಕಾಗೆ ಬರೋದಾಗಲಿ, ಈ ಎಲ್ಡೊರಾಡೋ ಬಗ್ಗೆ ಸಾಹಸಕ್ಕೆ ಕೈ ಹಾಕೋದಾಗಲಿ ಸಾಧ್ಯನೇ ಆಗೋದಿಲ್ಲ. ಇಲ್ಲಿ ತೇಜಸ್ವಿಯವರು ಒಂದು ತಮ್ಮ ಅಭಿಪ್ರಾಯನ ಏನು ಹೇಳ್ ಹೇಳ್ತಾರಂದ್ರೆ, ಈ ಥರ ಒಂದು ಬರೀ ಊಹಾಪೋಹ ಮತ್ತು ಒಂದಿಷ್ಟು ದಂತಕಥೆಗಳನ್ನ ಮಾತ್ರ ಕೇಳಿಕೊಂಡು ಆ ಸ್ವರ್ಣ ನಗರದ ಅನ್ವೇಷಣೆಗೇನು ಜನ ಹದಿನೈದನೇ ಶತಮಾನದೊಳಗೆ ಈ ಥರ ಏನು ತಂಡೋಪತಂಡವಾಗಿ ಅನ್ವೇಷಣೆಗೇನು ಸಾಹಸಿಗರು ಬಂದಿರೋದನ್ನು ನೋಡಿದ್ರೆ, ನುಗ್ಗಾಡಿರೋದನ್ನು ನೋಡಿದ್ರೆ, ದಕ್ಷಿಣ ಅಮೆರಿಕ ಖಂಡದ ಭಾಗದ ಆದ್ಯಂತ ಅದು ಒಂದು ಬರೀ ಒಂದು ದಂತಕಥೆ ಎಷ್ಟೊಂದು ಗದ್ದಲ ಮಾಡಿರಬಹುದು, ಎಷ್ಟೊಂದು ಕ್ಷೋಭೆ ಎಬ್ಬಿಸಿರ್ಬೋದು ಅಂತ ಅರ್ಥ ಆಗುತ್ತೆ. ಈ ಥರ ಎಲ್ಡೊರಾಡೋದ ಆಸೆಗೆ ಅಂತ ಹೇಳಿ ಅವರು ಅಲ್ಲಿ ಸಾಹಸ ಯಾತ್ರಿಕರು ಅಥವಾ ಅನ್ವೇಷಕರು ಏನಿರ್ತಾರಲ್ಲ ಅವರು ಪದೇ ಪದೇ ಅಲ್ಲಿ ದಾಳಿ ಮಾಡಿ ಅವರ ಮೇಲೆ ದಂಡಯಾತ್ರೆ ಮಾಡೋದು ನೋಡಿ ಇಂಕ ಜನರು ಮೊದಲೇ ಶಾಂತಿ ಪ್ರಿಯರಾಗಿರ್ತಾರೆ, ಅವ್ರಿಗೆ ಯುದ್ಧ ಅದೆಲ್ಲ ಅಷ್ಟೊಂದು ಹಿಡಿಸ್ತಿರಲ್ಲ. ಸೊ ಅವ್ರೇನು ಮಾಡಿಬಿಡ್ತಾರೆ, ಅಮೇರಿಕಾದ ದಕ್ಷಿಣ ಅಮೇರಿಕಾದ ಏನ ಕಾಡುಗಳಿದ್ವಲ್ಲ, ದಟ್ಟ ಕಾಡುಗಳು, ಅದ್ರ ಒಳಗೆ ಸೇರಿಕೊಂಡು ತಮ್ಮ ದೊಡ್ಡ ದೊಡ್ಡ ಪಟ್ಟಣಗಳನ್ನ ಬಿಟ್ಟು ಅಲ್ಲಿ ಕಾಡುಗಳೊಳಗೆ ಹೊಸ ಪಟ್ಟಣಗಳನ್ನ ಸ್ಥಾಪಿಸ್ಕೊಂಡು ಅಲ್ಲಿ ಬದ್ಕಕ್ಕೆ ಶುರು ಮಾಡಿಬಿಡ್ತಾರೆ. ಬರೀ ಇದು ಇಂಕಾ ಮತ್ತು ರೆಡ್ ಇಂಡಿಯನರಿಗೆ ಮಾತ್ರ ಸೀಮಿತ ಸೀಮಿತ ಆಗಿರಲ್ಲ ಈ ಕಾಟ. ಬಿಳಿಯರ ವಸಾಹತು ನಗರಗಳಾದ ಲಿಮಾ, ಕ್ವಿಂಟೋ, ಬೊಗೊಟಾಗಳಲ್ಲೂ ಈ ಸಾಹಸ ತಂಡಗಳು ದೊಡ್ಡ ಪಿಡುಗಾಗಿದ್ವು. ಬ ಪದೇ ಪದೇ ಇವರ ಅಂತಃಕಲಹ ಮತ್ತು ಜಗಳಗಳ ಹೊಡೆದಾಟಗಳಿಂದ ಪೆರು, ಇಕ್ವೆಡಾರ್, ಗಯಾನಾ, ವೆನಿಜುವೆಲಾ ಮೊದಲಾದಂತಹ ಪ್ರವೇಶ ಪ್ರದೇಶಗಳು ಈ ನಿರಂತರವಾಗಿ ಏನಂತಾರಲ್ಲ ಗಲಭೆ ಪೀಡಿತ ಪ್ರದೇಶಗಳಾಗಿ ಅಲ್ಲಿ ಶಿಸ್ತಿಂದ ಕಾನೂನು ಪಾಲಿಸಿ ಒಂದು ಸರ್ಕಾರ ನಡೆಸೋದು ಸಾಧ್ಯ ಸಾಧ್ಯನೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಅಲ್ಲಿ ವಾತಾವರಣ ಕೆಟ್ಟು ಹೋಗಿರ್ತೈತಿ. ಇಲ್ಲಿ ಒಂದು ಬರೀ ಒಂದು ಊಹಾಪೋಹ ಇಡೀ ಒಂದು ಖಂಡನ ಅಲ್ಲೋಲ ಕಲ್ಲೋಲ ಮಾಡಿದಂತಹ ಉದಾಹರಣೆ ನಮಗೆ ಇತಿಹಾಸದೊಳಗೆ ಎಲ್ಲೂ ಸಿಗೋದಿಲ್ಲ ಅಂತ ತೇಜಸ್ವಿ ಅವರು ಹೇಳ್ತಾರೆ ಇಲ್ಲಿ. ಮುಂದೆ ಹದಿನೈದು ನೂರ ಅರವತ್ತ್ನಾಲ್ಕರಲ್ಲಿ ಪೆರು ದೇಶದ ವೈಸ್ರಾಯ್ ಆಗಿದ್ದಂತಹ ಹುರ್ಟಾಡೋ ಡಿ ಮೆಂಡೋನ್ಸಾ ಅನ್ನೋನು ಈ ನಿಧಿ ಶೋಧಕರ ಕಾಟದಿಂದ ಬೇಸತ್ತು ಇವ್ರನ್ನ ಹೆಂಗಾರ ಮಾಡಿ ಗಡಿ ದಾಟಿಸ್ಬೇಕಂತ ಅವರ ಸಾಹಸ ಯಾತ್ರೆನ ಪ್ರೋತ್ಸಾಹಿಸ್ತಾನೆ. ಈ ಪಿಸಾರೋ ಮತ್ತು ಒರ್ಲಾನ ಏನು ಸಾಹಸ ಯಾತ್ರೆ ಕೈಗೊಂಡಿದ್ರಲ್ಲ, ಅದಾಗಿ ಇಪ್ಪತ್ತು ವರ್ಷ ಆದಮೇಲೆ ಮತ್ತೊಂದು ಸಲ ಪೆರು ರಾಜಧಾನಿ ಲಿಮಾಯಿಂದ ಪೆಡ್ರೋ ಡಿ ಉರ್ಸು ಅನ್ನೋನು ತಂದೊಂದು ತಂಡ ಕಟ್ಕೊಂಡು ಅವನು ಈ ಸಾಹಸ ಯಾತ್ರೆಗೆ ಹೊರಡ್ತಾನೆ.
ಒರ್ಲಾನ ಯಾವ ಥರ ಈ ಇದನ್ನು ಸಾಹಸ ಯಾತ್ರೆಗೆ ಹೊ ಹೊಂಟಿದ್ನಲ್ಲ ಮಾರ್ ಮಾರ್ಗ, ಅದೇ ಮಾರ್ಗ ಹಿಡ್ಕೊಂಡು ಅಮೆಝಾನಿನ ಉಪನದಿಗಳನ್ನ ಗುಂಟ ಹೋಗಿ ಅಮೆಝಾನ್ ನದಿ ಸೇರಿ ಅಲ್ಲಿಂದ ಅವರು ಏನಂತಾರಲ್ಲ ತಮ್ಮ ಯಾತ್ರೆನ ಮುಂದುವರಿಸ್ತಾರೆ. ಅಲ್ಲಿ ಲೋಪ್ ಡಿ ಅಗೂರೆ ಅನ್ನೋ ಅಂಥ ಒಬ್ಬವನು ಈ ಅಲೆದಾಟದಿಂದ ಏನು ಗೊತ್ತು ಗುರಿ ಇಲ್ಲದೆ ಏನು ಅಲೆದಾಡಿರ್ತಾರಲ್ಲ ಈ ಸೈನಿಕರು, ಅವರ ಆ ಅಸಂತೃಪ್ತಿ ಏನಿರ್ತೈತಲ್ಲ ಅದನ್ನು ಉಪಯೋಗಿಸ್ಕೊಂಡು ಅವ್ರವ್ರೊಳಗೆ ಜಗಳ ತೊಗೊಂಡು ಬಂದು ಅವರು ದಂಗೆ ಎಬ್ಬಿಸ್ಬಿಡ್ತಾನೆ. ಅದ್ರೊಳಗೆ ಅರ್ಧಕ್ಕರ್ಧ ಜನ ಸತ್ತು ಆ ತಂಡದ ನಾಯಕ ಉರ್ಸು ಸಹ ಸತ್ತೋಗ್ಬಿಡ್ತಾನೆ. ಅಳ್ದುಳ್ ಇನ್ನು ಉಳ್ದಿದ್ದ ಜನ ಏನಿರ್ತಾರಲ್ಲ ಅವರು ಅಗುರೇನ ನಾಯಕತ್ವದೊಳಗೆ ಅಮೆಝಾನಿನ ಮುಖ್ಯ ನದಿಗಳಲ್ಲಿ ಒಂದಾದಂತಹ ಒರಿನೊಕೊ ನದಿ ಹಿಡಿದು ವೆನೆಜುವೆಲಾ ದೇಶ ತಲುಪಿ ತಲೆ ತಪ್ಪಿಸ್ಕೊಂಡ್ಬಿಡ್ತಾರೆ. ಇದೇ ಸಮಯದೊಳಗೆ ಏನಾಕತ್ತಂದ್ರೆ ಈ ಏನು ಎಲ್ ಡೊರಾಡೋದ ಮೊಟ್ಟ ಮೊದಲ ಅನ್ವೇಷಕ ಏನಿದ್ನಲ್ಲ ಕ್ವೆಸ ಕ್ವಿಸೆಡಾ, ಗೊಂಸಾಲೋ ಕ್ವಿಸೆಡಾ ಕೊಲಂಬಿಯಾದ ರಾಜಧಾನಿ ಬೊಗೋಟದೊಳಗೆ ಇರ್ತಾನೆ. ಅವನು ಈ ಸಾಹಸ ಯಾತ್ರೆನ ಕೈಗೊಂಡು ಇಪ್ಪತ್ತೈದು ವರ್ಷನ ಆಗಿರ್ತೈತೆ ಆಗಲೇ. ಆ ಅವನ ಜೊತೆಗೆ ಯಾತ್ರೆ ಕೈಗೊಂಡಂಥವ್ರು ಯಾರೂ ಈಗ ಉಳ್ದಿರೋದಿಲ್ಲ. ಆದರೆ ಕ್ವಿಸೆಡಾಗ ಮಾತ್ರ ಎಲ್ ಡೊರಾಡೋದ ಕುತೂಹಲ ಒಂದಿಷ್ಟು ಕಡಿಮೆ ಆಗಿರೋದಿಲ್ಲ, ಅದ್ರ ಬಗ್ಗೆ ಆಸೆ ಒಂದು ಸ್ವಲ್ಪನೂ ಕಡಿಮೆ ಆಗಿರೋದಿಲ್ಲ. ಸಾವಿರದ ಐದುನೂರ ಎಪ್ಪತ್ತರೊಳಗೆ ಇದೇ ಸಂಶೋಧನೆ ಹೋಗೋಕ್ಕಂತ ಅವನಿಗೆ ಸರ್ಕಾರದಿಂದ ಮತ್ತೊಂದು ಸಲ ಅನುಮತಿ ಸಿಗ್ತೈತಿ. ಎರಡು ಸಾವಿರದ ಎಂಟುನೂರು ಜನ ಒಂದು ದೊಡ್ಡ ದಳನ ಅವನು ಸಂಘಟನೆ ಮಾಡಿ ಮತ್ತೊಂದು ಸಲ ಆ ಸಂಶೋಧನೆಗೆ ಎಲ್ ಡೊರಾಡೋ ಸಂಶೋಧನೆಗೆ ಅಂತ ಹೋಗ್ತಾನೆ. ಮೂರು ವರ್ಷದ ಪರ್ಯಂತ ಅವ ಅಮೆಝಾನ್ ಕಾಡುಗಳೊಳಗೆ ಪಡಬಾರ್ದು ಪಾಡನ್ ಪಟ್ಟು ಸುತ್ತಾಡಿ ಸಾವಿರದ ಐದುನೂರ ಎಪ್ಪತ್ತ್ಮೂರರೊಳಗೆ ಹತಾಶನಾಗಿ ಇನ್ನೇನು ಸಿಗ್ದಾನ ಅವನು ವಾಪಸ್ ಹೋಗ್ತಾನೆ. ಅವ ಅವ ಅವನು ವಾಪಸ್ಸು ಬರ್ಬೇಕಾದ್ರೆ ಅಂದ್ರೆ ಅವನು ಹೋಗ್ಬೇಕಾದ್ರೆ ಇದ್ದಿದ್ದು ಸಾವಿರದ ಮುನ್ನೂರು ಜನ ಸ್ಪ್ಯಾನಿಷ್ ಯೋಧರು, ಸಾವಿರದ ಐದುನೂರು ಜನ ಇಂಡಿಯನ್ ಪೋರ್ಟರ್ಗಳು ಇದ್ದರು. ಪೋರ್ಟರ್ಗಳಂದ್ರೆ ಈ ಸಾಮಾನುಗಳನ್ನ ಹೊತ್ಕೊಂಡು ಅವ್ರ ಜೊತೆಗೆ ಹೋಗೋಂಥವ್ರು. ಆದ್ರೆ ಅವನು ಉಳ್ದಿದ್ದ ವಾಪಸ್ ಬರ್ಬೇಕಾದ್ರೆ ಉಳ್ದಿದ್ದು ಮಾತ್ರ ಬರೀ ಅರವತ್ತ್ನಾಲ್ಕು ಜನ. ಸಾವಿರದ ನೂರು ಕುದುರೆಗಳೊಳಗೆ ಉಳಿದಿದ್ದು ಬರೀ ಹದಿನೆಂಟು. ಈ ಹದಿನೈದನೇ ಶತಮಾನ ಮುಗಿಯೋ ಹೊತ್ತಿಗೆ ಈ ದಂತಕಥೆಯಿಂದ ಸರ್ಕಾರದವರು ಮತ್ತು ಖಾಸಗಿಯವರು ಖರ್ಚು ಮಾಡಿದ್ದ ದುಡ್ಡು, ಕಳೆದುಕೊಂಡ ಜೀವ ಲೆಕ್ಕ ಹಾಕಿದ್ರೆ ಅದು ಲೆಕ್ಕಕ್ಕೆ ಸಿಗೋದಿಲ್ಲ, ಅಷ್ಟೊಂದು ಜನ. ಆದರೆ ಯಾರಿಗೂ ಇಲ್ಲಿ ಯಾವುದೇ ಲಾಭ ಆಗಲಿ, ಅವರು ನಿರೀಕ್ಷಿಸಿದಂಥ ಯಾವುದೇ ಒಂದು ಫಲ ಫಲ ಆಗಲಿ ಅವರಿಗೆ ಸಿಕ್ಕಿರೋದಿಲ್ಲ. ಅಂದ್ರೆ ಸಿಗಲ್ಲ. ಈ ಎಲ್ ಡೊರಾಡೋ ಅನ್ನೋ ನಗರ ಯಾರಿಗೂ ಸಿಗೋದಿಲ್ಲ, ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಂಪತ್ತು ಸಹ ಅವರಿಗೆ ಸಿಗೋದಿಲ್ಲ. ಇಲ್ಲಿ ಬರೀ ಏನಂತಾರಲ್ಲ ಇಂಕಾ ಜನರ ಮೇಲೆ ಒಂದಿಷ್ಟೇನು ದಾಳಿ ಮಾಡಿ ಅವ್ರ ಸಂಪತ್ತನ್ನು ಏನೋ ದೋಚಿರ್ತಾರಲ್ಲ ಅವರು, ಅಷ್ಟು ಮಾತ್ರ ಅವ್ರಿಗೆ ಹೇಳ್ಕೊಬೇಕಂದ್ರೆ ಅವ್ರು ಅಷ್ಟಕ್ಕೆ ಮಾತ್ರ ಸಿಕ್ಕಿರೋದು ಅವರ ದಾಖಲೆಗೆ. ಇದಿಷ್ಟು ಈ ದಿನ ಈ ದಿನದ ಎಪಿಸೋಡು. ಮುಂದಿನದನ್ನು ಮುಂದಿನ ಎಪಿಸೋಡಲ್ಲಿ ನೋಡೋಣ.